ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ವಿಟಮಿನ್ಸ್ಗಳ ಕೊರತೆಯನ್ನು ನಾವು ಶರೀರದಲ್ಲಿ ಯಾವ ರೀತಿಯಾಗಿ ಕಂಡುಹಿಡಿಯೋದು, ವಿಟಮಿನ್ಸ್ಗಳ ಕೊರತೆಯ ಲಕ್ಷಣಗಳೇನು, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ವಿಟಮಿನ್ಸ್ಗಳು ನಮ್ಮ ಶರೀರದಲ್ಲಿ ಯಾವುದೇ ಪ್ರೋಗ್ರಾಮ್ ಆಗಬೇಕಂದ್ರೆ, ಫಂಕ್ಷನ್ಸ್ ಆಗಬೇಕಂದ್ರೆ ಅದಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತವೆ. ಹೃದಯ ಬಡಿತ, ಮೆದುಳಿನ ಕೆಲಸ, ಕರುಳಿನ ಕೆಲಸ, ಲಿವರಿನ ಕೆಲಸ, ಕಿಡ್ನಿ ಕೆಲಸ, ನರಗಳ ಕೆಲಸ, ಇವೆಲ್ಲ ಕೆಲಸ ಮಾಡಬೇಕಲ್ಲ. ಇನ್ನು ವ್ಯಾಲೆಂಟ್ರಿ ಆರ್ಗನ್ಸ್ಗಳು ಕೆಲಸ ಮಾಡಬೇಕು, ವ್ಯಾಲೆಂಟ್ರಿ ಆರ್ಗನ್ಸ್ಗಳು ಕೂಡ ಕೆಲಸ ಮಾಡಬೇಕು. ಇವುಗಳೆಲ್ಲವೂ ಕೂಡ ಕೆಲಸ ಮಾಡಬೇಕಂದ್ರೆ ಅದಕ್ಕೆ ಶಕ್ತಿ ಬೇಕಲ್ಲ. ಒಂಥರ ವಿದ್ಯುತ್ ಶಕ್ತಿ ಥರ. ವಿದ್ಯುತ್ ಶಕ್ತಿ ಇದ್ದರೆ ಹೇಗೆ ಫ್ಯಾನು, ಆಮೇಲೆ TV, ನಿಮ್ಮ ಮನೇಲಿ ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ನೀವು ಹೇಗೆ ಅದನ್ನು ಚಾರ್ಜ್ ಮಾಡಿಕೊಂಡು ಅಥವಾ ಅದರಿಂದ ಆ ಶಕ್ತಿಯಿಂದ ಅದನ್ನು ಹೇಗೆ ನಾವು ಬಳಸ್ತೇವೆ, ಅದೇ ರೀತಿ ನಮ್ಮ ಶರೀರದಲ್ಲಿ ಜೀವಕೋಶಗಳ ಫಂಕ್ಷನ್ಸ್ಗಳನ್ನು, ಒಂದು ಸೆಲ್ ಅಂದರೆ ಅದಕ್ಕೊಂದು ಸೆಲ್ ಮೆಂಬ್ರೇನ್ ಇರ್ತದೆ, ಒಳಗಡೆ ನ್ಯೂಕ್ಲಿಯಸ್ ಅಂತ ಇರ್ತದೆ, ಅದರೊಳಗಡೆ ಜೀವಕೋಶಗಳಿರ್ತವೆ. ಒಂದು ಸೆಲ್ಲಲ್ಲಿ ಹಲವಾರು ಫಂಕ್ಷನ್ಸ್ಗಳು ನಡೀತಿರ್ತವೆ. ಹಾಗೆಯೇ ಕ್ರೋಮೋಸೋಮ್ಸ್ಗಳು, 46 ಕ್ರೋಮೋಸೋಮ್ಸ್ಗಳು ಒಂದು ಸೆಲ್ಲಲ್ಲಿ, ಅವೆಲ್ಲ ಸರಿಯಾಗಿ ಕೆಲಸ ಮಾಡಬೇಕಲ್ಲ. ಅವು ಸರಿಯಾಗಿ ಕೆಲಸ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಅವುಗಳ ವ್ಯತ್ಯಾಸ ಉಂಟಾದರೆ ನಮ್ಮ ಆರೋಗ್ಯನ ಕೆಡುತ್ತೆ. ಕೆಲವು ಸಂದರ್ಭದಲ್ಲಿ ಅದು ಗರ್ಭಿಣಿ ಅವಸ್ಥೆಯಲ್ಲಾದರೆ ಮಕ್ಕಳಿಗೆ ಡೌನ್ ಸಿಂಡ್ರೋಮ್ ಅಂತಕ್ಕಂಥ ಸಮಸ್ಯೆಗಳು ಕೂಡ ಬರ್ತವೆ. ಹೀಗೆ ಜೀವಕೋಶಗಳಲ್ಲಿ ಸಮತೋಲನ ಶಕ್ತಿಯನ್ನು ಕಾಯ್ದುಕೊಳ್ಳುವ ಮೂಲವಾಗಿರ್ತಕ್ಕಂಥ ಪೋಷಕ ತತ್ವ ಅದು ವಿಟಮಿನ್. ಆ ವಿಟಮಿನ್ಗಳಲ್ಲಿ vitamin A, vitamin B, vitamin C, vitamin D, vitamin E, ಹೀಗೆ ಪ್ರಕಾರಗಳು. ಆ ವಿಟಮಿನ್ಗಳಲ್ಲಿ ಮುಖ್ಯವಾಗಿ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಮತ್ತು ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ ಅಂತ ಪ್ರತ್ಯೇಕ ಮಾಡ್ತಾರೆ. ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಅಂತ ಹೇಳಿದ್ರೆ ಅವು ವಿಟಮಿನ್ ಸಿ ಆಗಿರ್ಬೋದು ಮತ್ತು ವಿಟಮಿನ್ ಬಿ ಆಗಿರ್ಬೋದು. ಇವುಗಳಿಗೆ ವಾಟರ್ ಸಾಲ್ಯುಬಲ್ ವಿಟಮಿನ್ ಅಂತ ಹೇಳ್ತಾರೆ. ಮತ್ತು vitamin K, vitamin E, vitamin D ಮತ್ತು ವಿಟಮಿನ್ ಎ ಇವೆಲ್ಲವುಗಳು ಕೂಡ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್. ಹೀಗೆ ಎರಡು ಪ್ರಕಾರದ ವಿಟಮಿನ್ಸ್ಗಳು. ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳು ಕೂಡ ಭಾಳ ಅಗತ್ಯ, ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ಗಳು ಕೂಡ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು. ಆ ವಿಟಮಿನ್ಸ್ಗಳ ಕೊರತೆ ಉಂಟಾಯ್ತಂದರೆ ಶರೀರದಲ್ಲಿ ಯಾವ ಲಕ್ಷಣಗಳು ಕಾಣಿಸ್ತವೆ? ಪ್ರೋಗ್ರಾಮಿಂಗ್ಗೆ ಸರಿಯಾಗಿ ಆಗ್ತಾ ಇಲ್ಲ ಅಂದರೆ ಏನಾಗ್ಬೋದು? ತಲೆ ಸುತ್ತು. ವಿಟಮಿನ್ B12 ಕೊರತೆಯಿಂದ ಏನಾಗ್ತದೆ? ತಲೆ ಸುತ್ತು. ಹಾಗೂ ಯಾವುದೇ ವಿಟಮಿನ್ಸ್ಗಳಲ್ಲಿ ಅಸಮತೋಲಿತ ಉಂಟಾಗಿದೆ ಅಂದರೆ ಅದರಿಂದ ನಮ್ಮಲ್ಲಿ ನಿಶಕ್ತಿ, ಸುಸ್ತು, ಆಯಾಸ, ಹೃದಯ ಬಡಿತ ವೇಗ ಆಗ್ತಕ್ಕಂಥದ್ದಾಗಿರ್ಬೋದು, ಹಾಗೂ ಮೂಡ್ ಸ್ವಿಂಗ್ ಆಗ್ತಕ್ಕಂಥ ಸಮಸ್ಯೆ ಆಗಿರ್ಬೋದು, ಟೆನ್ಷನ್ನು, ಸ್ಟ್ರೆಸ್ಸು, ಒತ್ತಡಗಳು. ವಿಟಮಿನ್ಸ್ಗಳು ನಮ್ಮ ಮೆದುಳಿನ ಮೇಲೆ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಪ್ರಭಾವವನ್ನು ಬೀರೋದ್ರಿಂದ ಮೆದುಳಿನ ಮೇಲೂ ಕೂಡ ಇದರ ಪ್ರಭಾವವಾಗಿ ಮೂಡ್ ಸ್ವಿಂಗ್, ಡಿಪ್ರೆಷನ್, ಎಂಜೈಟಿ ಇವೆಲ್ಲ ಲಕ್ಷಣಗಳು ವಿಟಮಿನ್ಸ್ಗಳ ಕೊರತೆ ಲಕ್ಷಣಗಳು. ಹಾಗೆ ವಿಟಮಿನ್ಸ್ಗಳ ಕೊರತೆಯಿಂದಾಗಿ ಚರ್ಮದ ಆರೋಗ್ಯಗಳ ಸಮಸ್ಯೆಗಳು ಬರ್ಬೋದು. ಕಣ್ಣಿನ ಆರೋಗ್ಯ, ವಿಟಮಿನ್ ಎ ಕೊರತೆಯಿಂದ ಕಣ್ಣಿನ ಆರೋಗ್ಯದ ಸಮಸ್ಯೆ, ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳ ಕೊರತೆಯಿಂದಾಗಿ ಚರ್ಮ ರೋಗಗಳು, ಹಾಗೂ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ಗಳ ಕೊರತೆಯಿಂದಾಗಿ ಜಾಯಿಂಟ್ಸ್ಗಳಲ್ಲಿ ತೊಂದರೆಗಳು, ಮಾಂಸಖಂಡಗಳ ತೊಂದರೆಗಳು, ನರಮಂಡಲದಲ್ಲಿ ತೊಂದರೆಗಳು. ಹಾಗೆಯೇ ಇದರಿಂದಾಗಿ ನಮ್ಮ ಶರೀರದಲ್ಲಿ ವಿಪರೀತವಾಗಿ ವೇಟ್ ಲಾಸ್ ಆಗ್ತಕ್ಕಂಥ ಒಂದು ಲಕ್ಷಣನೂ ಕೂಡ ಕಾಣಿಸ್ಬೋದು. ಹೀಗೆ ಇವೆಲ್ಲ ಲಕ್ಷಣಗಳು ನಿಮ್ಮಲ್ಲಿದ್ದಾವೆ ಅಂತ ಹೇಳಿದರೆ ವಿಟಮಿನ್ಸ್ಗಳು ಸರಿಯಾಗಿದ್ದಾವ ಶರೀರದಲ್ಲಿ ಅನ್ನೋದನ್ನ ಒಂದು ಪರೀಕ್ಷೆ ಮಾಡ್ಕೊಳ್ಳೋದು. ಬ್ಲಡ್ ಟೆಸ್ಟ್ ಮೂಲಕ ಅದನ್ನು ಕಂಡು ಹಿಡಿಬಹುದು. ಹಾಗೆ ಅವೇನಾದರೂ ಕಮ್ಮಿ ಇದೆ, ಕೊರತೆ ಇದೆ ಅಂದರೆ ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ? ವಿಟಮಿನ್ಸ್ಗಳ ರಿಚೆಸ್ಟ್ ಸೋರ್ಸ್ ಯಾವುದು? ಮೊಳಕೆ ಕಾಳುಗಳು, ಸೊಪ್ಪು, ತರಕಾರಿ, ಹಣ್ಣು ಇವುಗಳನ್ನು ಯಥೇಚ್ಛವಾಗಿ ಬಳಸೋದು. ನೀವು ಮುದ್ದೆ, ಅನ್ನ, ಚಪಾತಿ, ರೊಟ್ಟಿ ಇವುಗಳನ್ನ ಎಷ್ಟು ಬಳಸ್ತೀರಿ? ಅದಕ್ಕಿಂತ ಒಂದು 5-10 ಪಟ್ಟು ಜಾಸ್ತಿ ಪಲ್ಯ, ಸಾಂಬಾರು ತಿನ್ನೋದು. ಮತ್ತು ಡ್ರೈ ಫ್ರೂಟ್ಸ್ಗಳು ನೆನೆಸಿ ಸೇವನೆ ಮಾಡೋದ್ರಿಂದ ನಿಮ್ಮ ವಿಟಮಿನ್ಸ್ಗಳ ಕೊರತೆಯನ್ನು ನಿಭಾಯಿಸ್ಕೊಳ್ಬೋದು. ಬಾದಾಮಿ ಆಗಿರ್ಬೋದು, ವಾಲ್ನಟ್ ಆಗಿರ್ಬೋದು, ಖರ್ಜೂರ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಒಣ ದ್ರಾಕ್ಷಿ, ಇವೆಲ್ಲವುಗಳು.
ಅವನ್ನ ಗೋಡಂಬಿ ನೆನೆಸೋದು, ಒಂದಿನಕ್ಕೆ 2ರಿಂದ 3 ಡ್ರೈ ಫ್ರೂಟ್ಸ್ ಯಾವ್ದಾದ್ರು ನೆನೆಸಿ ಅದನ್ನು ತಿನ್ನೋದು. ಹೀಗೆ ಇವುಗಳನ್ನ ಸೇವನೆ ಮಾಡೋದು. ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿ ಯಥೇಚ್ಛವಾಗಿ ಲೈವ್ ವಿಟಮಿನ್ಸ್ಗಳು ನಮಗೆ ಸಿಗ್ತವೆ. ಎಲ್ಲ ತರಕಾರಿಗಳಲ್ಲೂ ಕೂಡ ನಮಗೆ ಮುಖ್ಯವಾಗಿ ಹೆಚ್ಚಾಗಿ ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ಗಳು ಸಿಗ್ತವೆ. ಡ್ರೈ ಫ್ರೂಟ್ಸ್ನಲ್ಲಿ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ಗಳು ಸಿಗ್ತವೆ. ಹಾಗೆ ತುಪ್ಪ, ಹಾಲು ಇದರಲ್ಲಿ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಸ್ ಮತ್ತು ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಎಲ್ಲೂ ಸಿಗ್ತವೆ. ಹೀಗೆ ನೀವು ನಮ್ಮ ಆಹಾರವನ್ನು ರೂಪಿಸ್ಕೊಳ್ಬೇಕು. ಅಗಸೆ ಬೀಜವನ್ನು ನಾವು ಸೇವನೆ ಮಾಡೋದು, ಒಂದೆರಡು ಚಮಚ ಬೆಳಗ್ಗೆದ ಅಗಸೆ ಬೀಜ ಸೇವನೆ ಮಾಡೋದ್ರಿಂದ ವಿಟಮಿನ್ಸ್ಗಳ ಒಂದು ಪೂರೈಕೆ ಶರೀರಕ್ಕಾಗ್ತದೆ. ಹಾಗೆ ಇವೆಲ್ಲವುಗಳ ಒಂದು ಸಮರ್ಪಕವಾಗಿರ್ತಕ್ಕಂಥ ಸಮತೋಲನ ಸ್ಥಿತಿ ಕಾಯ್ದುಕೊಳ್ಳೋದು. ಯಾವುದು ಕಡಿಮೆ ರೇಟ್ ಇರ್ತದಲ್ಲ ಅದು ಸೀಸನಲ್ ಫ್ರೂಟ್ ಅಂತ ಹಣ್ಣುಗಳನ್ನು ತಿನ್ನಬೇಕು. ಸೀಸನ್ ತಪ್ಪಿ ಹಣ್ಣುಗಳನ್ನು ತಿನ್ನೋದು ತೊಂದರೆ ಉಂಟಾಗ್ತದೆ, ಅದು ಕಾಲ ವಿರುದ್ಧ ಆಗ್ತದೆ. ಆಹಾರದ ಕ್ರಮದಲ್ಲಿ ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ಹುಳಿ ಮತ್ತು ಸಿಹಿ ಹಣ್ಣನ್ನು ಒಟ್ಟಿಗೆ ತಿನ್ನಂಗಿಲ್ಲ. ಹುಳಿ ಹಣ್ಣು ಸಪ್ರೇಟು, ಸಿಹಿ ಹಣ್ಣು ಸಪ್ರೇಟು. ಅದರಲ್ಲಿ ಹೆಚ್ಚಾಗಿ ಸಿಟ್ರಿಕ್ ಫ್ರೂಟ್ಸ್ಗಳಲ್ಲಿ ವಿಟಮಿನ್ ಸಿ ಅಂಶವನ್ನು ನಾವು ಹೆಚ್ಚಾಗಿ ಕಾಣ್ಬೋದು. ಯಾವುದು ಹುಳಿ ಇರ್ತದೆ ಅಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿರ್ತದೆ. Vitamin C it is a very important and necessary vitamin. ಅದೆಲ್ಲ ವಿಟಮಿನ್ಸ್ಗಳನ್ನು ಸ್ಟಿಮ್ಯುಲೇಟ್ ಮಾಡಿ ಶರೀರದಲ್ಲಿ ಫ್ಯಾಟ್ ಮೆಟಬಲಿಸಮ್ ಕ್ರಿಯಾಶೀಲಗೊಳಿಸಿ ನಮ್ಮ ಶರೀರದ ವಿಟಮಿನ್ಸ್ಗಳ ಕೊರತೆನ ಅದು ಸಮತೋಲನ ಸ್ಥಿತಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಹಾಗೆ ವಿಟಮಿನ್ಸ್ ಶರೀರದ ಶಕ್ತಿಯ ಮೂಲ ಕೇಂದ್ರಗಳು. ಅವುಗಳನ್ನು ಸರಿಯಾಗಿ ಸಮರ್ಪಕವಾಗಿ ಸಮತೋಲನದಲ್ಲಿ ತಿನ್ನಬೇಕಂದ್ರೆ ನಾವು fast food, junk food, bakery ಪದಾರ್ಥ ಇವೆಲ್ಲ ಬಿಟ್ಟು ಸೊಪ್ಪು, ತರಕಾರಿ, ಹಣ್ಣು, ಮೊಳಕೆ ಕಾಳುಗಳ ಸೇವನೆಯನ್ನು ಯಥೇಚ್ಛವಾಗಿ ಮಾಡೋದು. ಹೆಸರು ಕಾಳು, ಆಮೇಲೆ ಉದ್ದಿನ ಕಾಳು, ಆಮೇಲೆ ಅವರೆಕಾಳು, ಕಡಲೆಕಾಳು, ಮುಖ್ಯವಾಗಿ ಹೆಸರು ಕಾಳು, ಕಡಲೆಕಾಳು ಮತ್ತು ಹುರುಳಿಕಾಳು ಬಹಳ ಮುಖ್ಯ ಇವು. ಇವುಗಳನ್ನ ನೆನೆಸಿ ಬೆಲ್ಲದ ಜೊತೆಗೆ ಮೊಳಕೆ ಬರಿಸಿ ಬೆಲ್ಲದ ಜೊತೆಗೆ ತಿನ್ಬೋದು. ಇದರಿಂದ ನಿಮ್ಮ ಶರೀರದಲ್ಲಿ ವಿಟಮಿನ್ಸ್ಗಳ ಅಬ್ಸಾರ್ಪ್ಷನ್ನು ಚೆನ್ನಾಗಿರ್ತದೆ, ವಿಟಮಿನ್ಸ್ಗಳ ಕೊರತೆನೂ ಕೂಡ ಕಮ್ಮಿ ಆಗ್ತದೆ. ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಪ್ರತಿ ತಿಂಗಳು ನಡೀತಾ ಇರ್ತದೆ. ಆ ಶಿಬಿರದಲ್ಲಿ ನಾವು ಕೂಡ ಭಾಗವಹಿಸ್ತೇವೆ. ಅಲ್ಲಿ ಯೋಗ, ಆಧ್ಯಾತ್ಮಿಕ ವಿಚಾರಗಳು, ಜೀವನ ಪದ್ಧತಿ, 100 ವರ್ಷ ಚೆನ್ನಾಗಿರ್ಲಿಕ್ಕೆ ಯಾವ ರೀತಿ ನಮ್ಮ ಆಹಾರ ಪದ್ಧತಿ ಇರಬೇಕು, ಪ್ರಾಣಾಯಾಮ ಏನು ಮಾಡಬೇಕೆಲ್ಲವನ್ನು ಅಲ್ಲಿ ಹೇಳ್ಕೊಡ್ತೇವೆ. ಯೋಗ, ಆಧ್ಯಾತ್ಮಿಕ ಮಾರ್ಗದರ್ಶನ ಅಲ್ಲಿ ಇರ್ತದೆ. ಆಸಕ್ತಿ ಉಳ್ಳವರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.